ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ರಾಪ್ತ ಬಾಲಿಕೆಯ ಮೇಲೆ ನಡೆದಿದ್ದ ಅತ್ಯಾಚಾರ ಪ್ರಕರಣ ನೆನೆದು ಕಣ್ಣೀರು ಹಾಕಿದ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್. ನಿನ್ನೆ ಪರಮಾನಂದವಾಡಿ ಗ್ರಾಮದಲ್ಲಿ ಶಿಕ್ಷೆಗೆ ಸಂಭ್ರಮ ಮಿಡಿದ ಮನಗಳ ಸಂಗಮ ಕಾರ್ಯಕ್ರಮದ ಆಯೋಜನೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಬಳಿಕ ಭಾಷಣದಲ್ಲಿ ಭಾವುಕರಾಗಿ ಬಿಕ್ಕಿ ಬಿಕ್ಕಿ ಅತ್ತ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್. ಭಾಷಣದ ವೇಳೆ ಆರೋಪಿಯ ಕ್ರೂರತನ ನೆನೆದು ಭಾವುಕರಾಗಿ ಕಣ್ಣೀರು ಹಾಕಿದ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್. ಅತ್ಯಾಚಾರ ಪ್ರಕರಣದ ತನಿಖಾಧಿಕಾರಿಯಾಗಿದ್ದ ಗಿರಿಮಲ್ಲಪ್ಪ ಉಪ್ಪಾರ್ ಸದ್ಯ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿರುವ ಗಿರಿಮಲ್ಲಪ್ಪ ಉಪ್ಪಾರ್ ಅವರು ಬಾಲಿಕೆಯ ಮೇಲೆ ನಡೆದ ಅತ್ಯಾಚಾರ ಘಟನೆ ನೆನೆದು ವೇದಿಕೆಯ ಮೇಲೆ ಕಣ್ಣೀರು ಹಾಕಿದ ಘಟನೆ ನಡೆದಿದೆ.
ಕ್ಷಮೆ ಇರಲಿ. ದಿನನಿತ್ಯ ಕರ್ತವ್ಯ ಮಾಡಬೇಕಾದ್ರೆ ಸುಮಾರು ಸಾವು. ಸೊ ಮೊದಲಿಗೆ ಈ ಒಂದು ಶಿಕ್ಷೆ ಆಗಲಿಕ್ಕೆ ಕಾರಣೀಭೂತರಂತ ಈ ಪೊಲೀಸ್ ಇಲಾಖೆ, ನ್ಯಾಯಾಂಗ ವ್ಯವಸ್ಥೆ ಮತ್ತು ಈ ಸಮಾಜಕ್ಕೆ ನನ್ನ ವೈಯಕ್ತಿಕವಾಗಿ ಮತ್ತು ಪೊಲೀಸ್ ಇಲಾಖೆ ತುಂಬರವಾದ ಧನ್ಯಗಳನ್ನು ಸಲ್ಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಇಲ್ಲಿ ನಿರದಂತ ಎಲ್ಲ ಜನರಿಗೆ ನನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸಿದೇನಪ್ಪ ಅಂದ್ರೆ, ಯಾಕೆ ಈ ಮನಸ್ಥಿತಿಗಳು ಸಮಾಜದಲ್ಲಿ ಹುಡ್ಕೋತಾ ಇದಾವೆ, ಯಾಕೆ ಈ ಒಂದು ಸಂಕುಚಿತ ಮನೋಭಾವನೆಗಳು ಬರ್ತಾ ಇದಾವೆ ಅನ್ನೋದಕ್ಕೆ ನಿಮಗೆ ಉದಾಹರಣೆಗಳು ಸ್ವಲ್ಪ ಸ್ವಲ್ಪ ವಿಚಾರಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಏನಾಗ್ತಿದೆ ಅಂದ್ರೆ, ಇತ್ತೀಚಿನ ಈ ದುಡಿಮೆ ವಿಚಾರದಲ್ಲಿ, ಇತ್ತೀಚಿನ ಈ ಗಳಿಕೆಯ ವಿಚಾರಕ್ಕೆ ನಾವೆಲ್ಲ ಬೆನ್ನ ಹತ್ಕೊಂಡು ನಮ್ಮ ಮಕ್ಕಳು ಯಾವ ರೀತಿ ಬೆಳೀತಿದ್ದಾರೆ, ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನ ಯಾಕೆ ಹಾದಿ ತಪ್ತಾರೋ ಅನ್ನೋ ವಿಚಾರ ನಾವೆಲ್ಲ ಮರಿತಾ ಇದ್ದೀವಿ. ಎಲ್ಲಿ ತನಕ ನಾವು ಹೋಗ್ಬಿಟ್ಟಿದೆ ಅಂದ್ರೆ, ದಿನಾ ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಹೊರಗಡೆ ಬಂದ್ರೆ ರಾತ್ರಿ ಮನೆ ಹೋಗೋದೇ ಹತ್ತು ಹನ್ನೊಂದು ಗಂಟೆಗೆ ಈಗಿನ ಎಲ್ಲ ಗಂಡು ಮಕ್ಕಳು. ಯಾಕಂತ ಕೇಳಿದ್ರೆ ದುಡಿಮೆ ದುಡಿಮೆ ದುಡಿಮೆ. ಎಷ್ಟು ದುಡಿತಾ ಇದೀವಿ ಅಂದ್ರೆ, ನಾವು ನಾವು ಜನ್ಮ ಕೊಟ್ಟಿರುವಂತಹ ಮಕ್ಕಳು ಯಾವ ಮಾರ್ಗದಲ್ಲಿ ಬೆಳೀತಿದ್ದಾರೆ, ಯಾವ ಸಂಸ್ಕಾರದಲ್ಲಿ ಬೆಳೀತಿದ್ದಾರೆ, ಯಾವ ರೀತಿ ಬೆಳೀತಿದ್ದಾರೆ ಅನ್ನೋ ಪ್ರಜ್ಞೆ ಕೂಡ ಇಲ್ಲದೆ ನಾವೆಲ್ಲ ಇವತ್ತು ಇವತ್ತು ಗಳಿಕೆಗೆ ಬೆನ್ನ ಹತ್ಬಿಟ್ಟಿದೀವಿ. ಆ ಗಳಿಕೆ ಯಾಕೆ ಮಾಡ್ತಾ ಇದೀವಿ, ಆ ಗಳಿಕೆ ಯಾರಿಗೋಸ್ಕರ ಮಾಡ್ತಾ ಇದೀವಿ, ನಾವು ನಮ್ಮದೇ ಆದಂತ ಒಂದು ಕುಟುಂಬ ಐತೆ ಅನ್ನೋದನ್ನು ಸಹ ನಾವು ಮರೆತು ಬಿಟ್ಟು ಬೆನ್ನ ಹತ್ತಾ ಇದೀವಿ. ಸೊ ಹಿಂಗಾಗಿ ಏನಾಗತ್ತಂದ್ರೆ, ಸಮಾಜ ಸಂಸ್ಕಾರನ ಬಿಟ್ಟು ಗಳಿಕೆಗೆ ಬೆನ್ನತ್ತಿ ಸಂಸ್ಕಾರನ ಬಿಟ್ಟು ಹಾಳಾಗ್ಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. ಈ ಘಟನೆ ನಡೆದಾಗ ಏನಾಗ್ತದೆ?